ಬಿಸಿಲಲ್ಲಿ ದುಡಿಯುವ ವರ್ಗದ ಕಷ್ಟ ಸಂಕಷ್ಟಗಳು ಹವಾಮಾನ ಬಿಕ್ಕಟ್ಟು ತೀವ್ರವಾಗಿದ್ದು ಭಾರತದಂತಹ ಉಷ್ಣವಲಯದ ದೇಶಗಳಲ್ಲಿ ಬಿಸಿಲಿನ ತಾಪ ಹೆಚ್ಚು ಬಿಸಿಲಲ್ಲಿ ದುಡಿಯುವ ಕಾರ್ಮಿಕರು ಮರಣಾಂತಿಕ ಕಾಯಿಲೆಗಳಿಂದ ಬಲಿಯಾಗುತ್ತಿದ್ದಾರೆ ಈ ಕಾರ್ಮಿಕರು ಆರೋಗ್ಯವನ್ನು ಗಮನದಲ್ಲಿಟ್ಟುಕೊಂಡು ತುರ್ತಾಗಿ ಮಾರ್ಗಸೂಚನೆಗಳನ್ನು ರೂಪಿಸಿಕೊಳ್ಳಬೇಕಾಗಿದೆ ದೇಶದ ಜೆಡಿಪಿಗೆ ಅವರ ಕೊಡುಗೆ ಮಹತ್ವದಾಗಿದೆ ಕರ್ನಾಟಕದ ತುಮಕೂರು ಜಿಲ್ಲೆಯ ಪಾವಗಡದಲ್ಲಿ ಸೋಲಾರ್ ಪ್ಯಾನೆಲ್ಗಳ ಸ್ಥಾಪನೆಯಿಂದ ಕೃಷಿ ಭೂಮಿ ಬೆಂಗಡಾಗಿದೆ ಇದರಿಂದ ಸ್ಥಳೀಯ ಜನರು ಉದ್ಯೋಗ ನಗರಗಳಿಗೆ ವಲಸೆ ಹೋಗುತ್ತಿದ್ದಾರೆ ಕೃಷಿ ಕ್ಷೇತ್ರದ ಅಗತತೆ ಬಗ್ಗೆ ಅರಿವಿನ ಕೊರತೆಯಿಂದ ಮತ್ತು ಲೇಖಕರು ಚರ್ಚ್ ವಾಷಿಂಗ್ಟನ್ ಕವರ್ ಅವರನ್ನು ಶೇಖೋದ್ಯಮಿತಮ ಎಂದು ಉಲ್ಲೇಖ ಶೇಂಗಾ ಹೆಚ್ಚು ಮೌಲ್ಯವರ್ಧಿತ ವಸ್ತುಗಳನ್ನು ತಯಾರಿಸಬಹುದು ಗಾಂಧೀಜಿಯವರ ಆರೋಗ್ಯ ಸುಧಾರಣೆಯಲ್ಲಿ ಶೇಂಗಾ ಮತ್ತು ಆಡಿನ ಹಾಲು ನೆರವಾಗಿದ್ದವು ಆದರೆ ಶೇಂಗಾ ಬೆಳೆಗೆ ಹೆಸರಾದ ಪಾವಗಡ ತಾಲೂಕಿನ ರೈತರು ಇಂದು ಬೆಂಗಳೂರಿನಲ್ಲಿ ಅಲ್ಪ ಸಂಬಳಕ್ಕೆ ನಿರ್ಮಾಣ ಕಾಮಗಾರಿಕೆಗಳಿಗೆ ದುಡಿಯುತ್ತಿದ್ದಾರೆ ಅವರ ಆರೋಗ್ಯ ವಯಸ್ಸು ಕಡಿಮೆಯಾಗುತ್ತಿದೆ ಕಾರ್ಮಿಕರ ಶೋಷಣೆ ಮತ್ತು ಆರ್ಥಿಕ ಅಸಮಾನತೋಲ ಕಟ್ಟಡ ನಿರ್ಮಾಣ ಗುತ್ತಿಗೆದಾರರು ಕಾರ್ಮಿಕರನ್ನು ಶೋಷಿಸುತ್ತಿದ್ದಾರೆ ಸಮಾಜದಲ್ಲಿ ಆರ್ಥಿಕ ಅಸಮಾನತೋಲ ಹೆಚ್ಚಿದೆ ಕಾರ್ಮಿಕ ಕಾಯಿದೆಗಳು ಬಲಗೊಳ್ಳಬೇಕು ಮತ್ತು ದುಡಿಯುವ ವರ್ಗಕ್ಕೆ ಅಗತ್ಯ ಸೌಲಭ್ಯಗಳು ಆರೋಗ್ಯ ವ್ಯವಸ್ಥೆ ಶಿಕ್ಷಣ ಒದಗಿಸಬೇಕು ಕಾನೂನುಗಳು ಕೇವಲ ಪುಸ್ತಕದಲ್ಲಿ ದುಡದೆ ಅನುಷ್ಠಾನಗೊಳ್ಳಬೇಕು ಎರಡ್ ಸಾವಿರದ ಹದಿನೈದರ ಮಾಟ್ರಿಯಲ್ ಪ್ರೋಟೋಕಾಲ್ ಮತ್ತು ಕಿಂಗಾಲಿ ತಿದ್ದುಪಡಿಯು ಜಾಗತಿಕ ತಾಪಮಾನ ತಗ್ಗಿಸುವ ಬಗ್ಗೆ ಬೆಳಕು ಚೆಲ್ಲಿದೆ ಪಳೆಗೂಟಿಗೆ ಇಂಧನಗಳ ಬಳಕೆ ಕಡಿಮೆ ಮಾಡಬೇಕು ಹಾನಿಕಾರಿಕ ಅಮಿಲಗಳು ವಾತಾವರಣದಲ್ಲಿ ತುಂಬಿಕೊಳ್ಳುವುದನ್ನು ತಡೆಯಬೇಕು ಎಂದು ತೀರ್ಮಾನಿಸಲಾಯಿತು ಜಾಗತಿಕ ತಾಪಮಾನವನ್ನು ತಗ್ಗಿಸಲು ತುರ್ತು ಕ್ರಮಗಳನ್ನು ಅಗತ್ಯವಿದೆ ವಾತಾವರಣದಲ್ಲಿ ಸಿ ಮತ್ತು ಗ್ರೀನ್ಹೌಸ್ ಗ್ಯಾಸ್ ಪ್ರಮಾಣವನ್ನು ಕಡಿಮೆ ಮಾಡಬೇಕು ಅವನಿಯಂತ್ರಿತ ಉಪಕರಣಗಳು ಬಳಕೆಯನ್ನು ಕಡಿಮೆ ಮಾಡಬೇಕು ಅಥವಾ ಪರಿಸರಕ್ಕೆ ಪೂರಕವಾದ ತಂತ್ರಜ್ಞಾನಿ ಅಳವಡಿಸಿಕೊಳ್ಳಬೇಕು ಸಾಮಾನ್ಯವಾಗಿ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ತಾಪಮಾನವು ಗಂಭೀರ ಪರಿಣಾಮಗಳು ಬೀರುತ್ತದೆ ಪರಿಸರ ಸಂರಕ್ಷಣೆ ಅರಣ್ಯಗಳು ಮತ್ತು ಹಸಿರು ಪರಿಸರವು ಎಚ್ ಎಫ್ ಎಫ್ಸಿ ವರಸು ಹುವಿಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುವುದರಿಂದ ಅವುಗಳನ್ನು ನಾಶ ಮಾಡಬಹುದು ಎಚ್ ಎಫ್ಸಿ ಪ್ರಮಾಣ ಹೆಚ್ಚಿಸುವ ಎಲ್ಲ ವಿದ್ಯುತ್ ಉಪಕರಣಗಳ ಬಳಕೆ ರದ್ದಾಗಬೇಕು ಮತ್ತು ಪರಿಸರ ಸ್ನೇಹಿತ ಉಪಕರಣಗಳ ಬಳಕೆ ಕಡ್ಡಾಯವಾಗಬೇಕು ವಾತಾವರಣ ತಾಪಮಾನವು ನೆಟ್ಟುಕೊಳ್ಳಲು ಗಂಭೀರ ಕ್ರಮಗಳ ಅಗತ್ಯವಿದೆ ಭಾರತವು ಹೆಚ್ಚಿನ ಜನಸಂಖ್ಯೆಯಿಂದಾಗಿ ತಾಪಮಾನ ಏರಿಕೆಯಿಂದ ಹೆಚ್ಚು ಹಾನಿಗೊಳ್ಳಲಾಗುವ ದೇಶವಾಗಿದೆ ಇತ್ತೀಚಿನ ವರ್ಷಗಳಲ್ಲಿ ಭಾರತ ನಗರಗಳಲ್ಲಿ ತಾಪಮಾನ ಐವತ್ತು ಡಿಗ್ರಿ ಸೆಲ್ಶಿಯಸ್ಗಿಂತ ಹೆಚ್ಚಾಗಿದೆ ఎర సర వేళె తాపమాన ఏరిక ఎారతడ్డ ప్రమాణి కడలె సోళ్ళకి ఎచ్చి ప్రమాణిదానికి ఈ తుపడలి సిపి ఇప్పార బానియా బాకునగర నడ తాపమాన ಇಳಿಸುವ ಕ್ರಮಗಳ ಬಗ್ಗೆ ಚರ್ಚೆ ನಡೆಯಲಿದೆ ಭಾರತವು ಕೂಲಿಂಗ್ ಸಿಸ್ಟಮ್ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಈ ಎಲ್ಲ ಮಾಹಿತಿ ಪರಿಸರಕ್ಕೆ ಮತ್ತು ಆರೋಗ್ಯಕ್ಕೆ ಸಂಬಂಧಿತ ವಿಷಯ